ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪಿಗಳೆಲ್ಲ ಸರ್ವನಾಶ. ಸೌಜನ್ಯ ಅಂತಕ್ಕಂಥದ್ದು ಒಂದು ಕೊಲೆ ಅಲ್ಲ, ನೂರಾರು ಹಗರಣಗಳು ಆ ಭಾಗದಲ್ಲಿ, ಅಸಹಜ ಸಾವುಗಳು, ಅಸಹಜ ಸಾವುಗಳು ಕೊಲೆ ಮಾಡಿದಂಥ ಕೊಲೆಗಡಕರು ಅತಿ ಶೀಘ್ರವಾಗಿ ಸಿಗಬೇಕು. ಆದಷ್ಟು ಬೇಗ ವಿಶೇಷ ತನಿಖಾ ತಂಡದಿಂದ ಎಲ್ಲ ಕೊಲೆ ಆರೋಪಗಳು ಏನು ನೂರಾರು ಆತ್ಮಗಳು ಚಡ್ಪಡಿಸ್ತಾ ಇದೆ, ಅವುಗಳಿಗೆ ಮುಕ್ತಿ ಸಿಗುವಂತ ಕಾರ್ಯಕ್ಕೆ ಈ ತಾಯಿ ಆಶೀರ್ವಾದ ಇರಲಿ ಅಂತೇಳಿ ಇವತ್ತು ವಿಶೇಷ ಸಂಕಲ್ಪ ಪೂಜೆ ಮಾಡ್ತಾ ಇದ್ದೀವಿ. ನಾವೊಂದು ಸಂಕಲ್ಪ ದೀಕ್ಷೆನ ತಗೊಂಡಿದ್ದೀವಿ. ಏನು ಪವಿತ್ರ ಸುಕ್ಷೇತ್ರ ಧರ್ಮಸ್ಥಳದಲ್ಲಿ ಈಗಾಗಲೇ ಅದಕ್ಕೆ ಅಪಚಾರ ತರುವಂಥ ಮತ್ತು ಷಡ್ಯಂತ್ರ ನಡೆಸಿ ಅಲ್ಲಿ ನೂರಾರು ಕೊಲೆಗಳನ್ನ ಮಾಡಿದಂಥ ಕೊಲೆ ಆರೋಪಿಗಳಿಗೆ ರಕ್ಷಣೆ ಕೊಡುವಂಥ ವ್ಯವಸ್ಥೆಯನ್ನು ಮಟ್ಟ ಹಾಕಬೇಕು ಅಂತೇಳಿ, ತಡೆ ಹಿಡಿಬೇಕು ಅಂತೇಳಿ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ಮಾಡಿದೆ. ಎಷ್ಟೇ ಪ್ರಭಾವಿಗಳಾಗಿದೋ ಆ ಕೊಲೆಗಡಕರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತೇಳಿ ಸರ್ಕಾರ ರಚಿಸಿದಂಥ ವಿಶೇಷ ತನಿಖಾ ತಂಡ ಅದು ನೂರಾರು ಅತೃಪ್ತ ಆತ್ಮಗಳಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಆ ನಿಟ್ಟಲ್ಲಿ ಎಸ್ ಐ ಟಿ ಮೇಲೆ ಬಲಾಢ್ಯರು, ಪ್ರಭಾವಿಗಳು, ಭ್ರಷ್ಟರು ತಮ್ಮ ಆಸೆ ಆಮಿಷಗಳನ್ನ ತೋರಿ ಅದನ್ನು ತಡೆಗಟ್ಟುವಂಥ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಯಾವುದಕ್ಕೂ ಜಗದಲ್ಲೇ ವಿಶೇಷ ತನಿಖಾ ತಂಡ ಪಾರದರ್ಶಕವಾಗಿ ತನಿಖೆ ಮಾಡಿ ಸೌಜನ್ಯ ಅಂತ ಅನೇಕ ಆತ್ಮಗಳು, ಅದು ವೇದವಲ್ಲೇ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಆನೆ ಮಾವುತ ನಾರಾಯಣ ಆಗಿರ್ಬೋದು, ಯಮುನಾ ಆಗಿರ್ಬೋದು, ಆಯುರ್ವೇದಿಕ್ ವೈದ್ಯ ಜಾಯ್ ಅಂತಕ್ಕಂಥವ್ರಾಗಿರ್ಬೋದು, ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋದ್ರೆ ಪಾರದರ್ಶಕ ತನಿಖೆ ಆಗಬೇಕು, ಕೊಲೆ ಆರೋಪಿಗಳು ಸಿಗಬೇಕು, ಎಷ್ಟೇ ಬಲಾಢ್ಯರಾದ್ರೂ ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಧರ್ಮಸ್ಥಳದ ಸುಕ್ಷೇತ್ರ ಹೇಗೆ ಜನ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆ ಹೀಗೆ ಮುಂದುವರಿಬೇಕು. ಯಾಕಂದರೆ ಮಂಜುನಾಥನ ಬಗ್ಗೆ ಆಗಲಿ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಆಗಲಿ ಜನರ ಯಾವ ಒಂದು ವಿರೋಧವೂ ಇಲ್ಲ. ಯಾಕಂದರೆ ಸುಕ್ಷೇ ಮಂಜುನಾಥನ ಪ್ರಭಾವ ಆ ರೀತಿ ಇದೆ. ಅಲ್ಲಿ ನಡೀತಕ್ಕಂಥ ಯಾವ ಏನು ಹೇಳ್ತೀವಿ ಅದಕ್ಕೆ, ಸರ್ವಾಧಿಕಾರಿ ಆಡಳಿತ ಇದೆಯಲ್ಲ, ಹಿಟ್ಲರ್ನ ಮುಖ ಇದೆಯಾ, ಅದೆಲ್ಲವೂ ಕಳಚಬೇಕು ಅಂತೇಳಿ ಇವತ್ತು ನಾವು ಈ ಸಂಕ್ರಮಣ ದಿವಸ ಸೌಜನ್ಯನ ಹತ್ರ ಅನೇಕ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಇವತ್ತು ನಾವು ಸಂಕಲ್ಪ ದೀಕ್ಷೆ, ನಾವು ಇನ್ನೇನು ಮಾಡೋಕ್ಕಲ್ಲ, ಯಾಕಂದರೆ ಹೋರಾಟ ಮಾಡೋಕ್ಕೋದ್ರೆ ತಡೆಯಾಜ್ಞೆ ತರ್ತಾರೆ, ಪ್ರತಿಭಟನೆ ಮಾಡಿದ್ರೆ ತಡೆಯಾಜ್ಞೆ ತರ್ತಾರೆ, ಅಲ್ಲಿ ಸೌಜನ್ಯನ ಫೋಟೋ ಹಿಡಿದ್ರೆ ದಾಳಿ ಹೊಡ್ತಾರೆ, ಹೊಡಿಯಕ್ಕೆ ಬರ್ತಾರೆ. ಈ ರೀತಿ ಒಂದು ಸರ್ವಾಧಿಕಾರಿ ಆಡಳಿತ ಧರ್ಮಸ್ಥಳದಲ್ಲಿದೆ, ಅದು ತೊಲಗಬೇಕು ಅಂತೇಳಿ ಏನು ಇವತ್ತು ರಾಜಕಾರಣಿಗಳು ಈ ಕೊಲೆಯಾದವರ ಕುಟುಂಬಕ್ಕೆ ನ್ಯಾಯ ಕೊಡ್ಸೋಕ್ಕಿಂತ ಬಲಾಢ್ಯರನ್ನ ರಕ್ಷಣೆ ಮಾಡೋದಕ್ಕೆ ದೊಂಬರಾಟ ಮಾಡಿಕೊಂಡು ನೂರಾರು ಕಾರ್ಗಳಲ್ಲಿ ಬಸ್ಗಳಲ್ಲಿ ಹೋಗಿ ಆಟ ಆಡಿದ್ದಾರೆ. ಇವ್ರಿಗೂ ಸಹ ತಕ್ಕ ಒಂದು ಪಾಠವನ್ನು ಕಲಿಸ್ಬೇಕು ಮಂಜುನಾಥ ಅಂತೇಳಿ ಇವತ್ತು ಈ ಒಂದು ಕರ್ಪೂರ ಅಂಟಿಸೋದ್ರ ಮುಖಾಂತರ ನಾವೆಲ್ಲರೂ ಎಲ್ಲರೂ ಸೇರಿ ಇಡೀ ನಾಡಿನ ಜನರ ಈ ಹೋರಾಟಕ್ಕೆ ಭಾವನೆಗೆ ಒಂದು ಗ ಮೌಲ್ಯವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇವತ್ತು ನಾವು ಜ ಕರ್ಪೂರ ಅಂಟಿಸಿ ಇದನ್ನು ಮಾಡಿದ್ದೀವಿ. ಆ ತಾಯಿ ನಮ್ಮೆಲ್ಲ ಸರ್ಕಲ್ ಮಾರಮ್ಮ ಈ ಭಾಗದ ಶಕ್ತಿ ದೇವತೆ ಆದಷ್ಟು ಬೇಗ ನಮಗೆಲ್ಲ ಆಶೀರ್ವಾದ ಮಾಡಲಿ, ಎಸ್ ಐ ಟಿಗೆ ಯಾವುದೇ ದುಷ್ಟಶಕ್ತಿಗಳು ಹೋದಂಗೆ ತಡೀಲಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ವಿ. ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ, ಯಶಸ್ಸಾಗ್ತೀವಿ ಅನ್ನೋ ನಂಬಿಕೆ ಇದೆ. ದಿವ್ಯ ಜ್ಯೋತಿ ಸೌಜನ್ಯಳಿಗೆ ಸೌಜನ್ಯ ಶಕ್ತಿ.